ಕನ್ನಡದಲ್ಲಿ ಗಲಿವರನ ಸಾರಾಂಶ. ಗಲಿವರನ ನಾಟಿಂಗ್ಲಾಮ್ ಎಂಬ ಚಿಕ್ಕ ಭೂಒಡೆಯನ ಮೂರನೆಯ ಮಗ ನಾಗಿದ್ದನು. ಅವನ ಹದಿನಾಲ್ಕನೇ ವರ್ಷದಲ್ಲಿ ಕೇಂಬ್ರಿಜ್ ಕಾಲೇಜಿಗೆ ಕಳುಹಿಸಲಾಯಿತು. ಅಲ್ಲಿ ಮೂರು ವರ್ಷಗಳವರೆಗೆ ಅಭ್ಯಾಸ ಮಾಡಿದನು. ನಂತರ ಲಂಡನ್ನ ಪ್ರಸಿದ್ಧ ಶಸ್ತ್ರಚಿಕಿತ್ಸಕ ನಲ್ಲಿ ಸಹಾಯಕನಾಗಿ ಸೇವೆ ಸಲ್ಲಿಸಿದನು. ವೈದ್ಯಕೀಯ ಅಭ್ಯಾಸವನ್ನು ಮುಗಿಸಿದ ನಂತರ ಎರಡು ಸಮುದ್ರಯಾನಗಳಲ್ಲಿ ಭಾಗವಹಿಸಿದರು. ಬಹಳಷ್ಟು ಪ್ರವಾಸ ಮಾಡುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದನು. ಲಂಡನ್ನಲ್ಲಿ ನೆಲೆಸಿ ವೈದ್ಯನಾಗಿ ಕಾರ್ಯನಿರ್ವಹಿಸಲು ನಿರ್ಧರಿಸಿದನು. ಮೇರಿ ಎಂಬ ಹುಡುಗಿಯನ್ನು ಮದುವೆಯಾದನು. ಆದರೆ ವೈದ್ಯಕೀಯ ಉದ್ಯೋಗ ಅವನಿಗೆ ಯಶಸ್ವಿಯಾಗಲಿಲ್ಲ. ಆದ್ದರಿಂದ ಅವನು ದಕ್ಷಿಣ ಸಮುದ್ರಕ್ಕೆ ಸಮುದ್ರಯಾನ ಕೈಗೊಳ್ಳಲು ನಿರ್ಧರಿಸಿದನು. ಈತನ ಹಡಗು ಮೇ ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರಂದು ಬಂದರಿನಿಂದ ಹೊರಟಿತು. ಸಮುದ್ರಯಾನ ಪ್ರಾರಂಭದಲ್ಲಿ ಉತ್ಸಾಹದ ಆಗಿತ್ತು. ಚಂಡಮಾರುತದ ಬಿರುಗಾಳಿಯಿಂದಾಗಿ ಹಡಗು ಮುರಿದುಹೋಯಿತು. ಅದರಲ್ಲಿದ್ದ ವರೆಲ್ಲರೂ ನಾಶವಾದರು. ಗಲಿವರ ಮಾತ್ರ ಈಜಿ ದಂಡೆಯನ್ನು ಸೇರಿದನು. ದಣಿವಿನಿಂದ ಸಮುದ್ರದ ದಂಡೆಯ ಮೇಲೆ ಗಾಢವಾಗಿ ನಿದ್ರಿಸಿ ಹತ್ತಿದನು. ಕೆಲವು ತಾಸುಗಳ ನಂತರ ಗಲಿವರನಿಗೆ ಎಚ್ಚರವಾಯಿತು. ಆಗ ಅವನು ಸರಪಳಿಗಳಿಂದ ಬಂಧಿಸಲ್ಪಟ್ಟಿದ್ದನು. ಅವನ ಸುತ್ತಲೂ ಕೇವಲ ಆರು ಇಂಚು ಎತ್ತರವುಳ್ಳ ಜನ ನಿಂತಿದ್ದರು. ಅಲ್ಲಿಯ ಜನರು ಬಾಣಗಳನ್ನು ಗಲಿವರನ ಮೇಲೆ ಬಿಡುತ್ತಿದ್ದರು. ಅವುಗಳು ಸೂಜಿಯಂತೆ ಇದ್ದಿದ್ದರಿಂದ ಆತನಿಗೆ ನೋವಾಗುತ್ತಿತ್ತು. ಪರ್ವತಾಕಾರದ ಮಾನವ ಬಂದಿದ್ದಾನೆ ಎಂಬ ಸುದ್ದಿ ರಾಜನಿಗೆ ತಲುಪಿತು. ಅವರು ಅವನಿಗೆ ಕುಡಿಯಲು ತಿನ್ನಲು ಕೊಟ್ಟರು. ಆದರೆ ಬಂಧನದಿಂದ ಮುಕ್ತಗೊಳಿಸಲು ಇಲ್ಲ. ಆದೇಶ ಲಿಲಿಪುಟ್ ಆಗಿತ್ತು. ಇವರು ಬುದ್ಧಿವಂತರಾಗಿದ್ದರು. ಗಲಿವರನನ್ನು ರಾಜನ ರಾಜಧಾನಿಗೆ ಕರೆದೊಯ್ಯಲು ನಿರ್ಧರಿಸಿದರು. ಅವನನ್ನು ಹೇಗೆ ಸಾಗಿಸಬೇಕೆಂಬ ಸಮಸ್ಯೆ ಬಂದಾಗ ಗಾಡಿಯನ್ನು ಸಿದ್ಧಪಡಿಸಿದರು. ಅದರಲ್ಲಿ ಅವನನ್ನು ರಾಜಧಾನಿಗೆ ಕರೆದೊಯ್ದರು. ಗಲಿವರ ರಾಜಧಾನಿ ತಲುಪಿದ. ಅವನಿಗೆ ತ್ವರಿತವಾಗಿ ಮೂತ್ರವಿಸರ್ಜನೆ ಇಚ್ಛೆ ಉಂಟಾಯಿತು. ಅವನನ್ನು ಒಂದು ಪ್ರಾಚೀನ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಇಡಲಾಯಿತು. ಅಲ್ಲಿ ಅವರ ವಿಸರ್ಜನೆ ಮಾಡಿ ಕುಳಿತ ರಾಜ ಕುದುರೆಯ ಮೇಲೆ ಗಲಿವರನನ್ನು ನೋಡಲು ಬಂದ. ಗಲಿವರತ್ಯಂತ ಆಶ್ಚರ್ಯದಿಂದ ನೋಡಿದ. ಅವನೊಡನೆ ಮಾತನಾಡಬೇಕೆಂದು ಇಚ್ಛಿಸಿದ. ರಾಣಿ, ರಾಜಕುಮಾರರು, ರಾಜಕುಮಾರಿಯರು ಗಲಿವರನಿಂದ ಸಾಕಷ್ಟು ದೂರ ಕುರ್ಚಿಗಳ ಮೇಲೆ ಕುಳಿತುಕೊಂಡರು. ರಾಜ ಗಲಿವರನ ಸಂಗಡ ಸಂಪರ್ಕಿಸಲು ಪ್ರಯತ್ನಿಸಿದ. ಆದರೆ ಭಾಷೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ದೇಶದ ನಾನಾ ಭಾಗಗಳಿಂದ ಗುಂಪುಗುಂಪಾಗಿ ಜನ ಗಲಿವರನ ನೋಡಲು ಬಂದರು. ಈ ವಿಚಿತ್ರ ಆಕಾರದ ಮನುಷ್ಯನನ್ನು ನೋಡಿ ಬಾಣಗಳಿಂದ ಹೊಡೆ ಹತ್ತಿದರು. ಈ ಬಾಣಗಳಿಂದ ಗಲಿವರ ಒಂದು ಕಣ್ಣನ್ನೇ ಕಳೆದುಕೊಳ್ಳುವ ಸಂಭವವಾಯಿತು. ಇದರಿಂದ ಸೇನಾಪತಿ ಜನರನ್ನು ನಿಯಂತ್ರಿಸಲು ಪ್ರಯತ್ನಿಸಿದ. ಜನರ ಮನೋಭಾವನೆ ಕಂಡು ಕೋಪಗೊಂಡ ಗಲಿವರನ ಅವರನ್ನು ಹಿಡಿದು ನೆಲಕ್ಕೆ ತಿಕ್ಕಿ ಹಾಕಬೇಕೆಂದು ಅನ್ನಿಸಿತು. ಆದರೂ ಶಾಂತನಾಗಿದ್ದ. ಈ ದಯಾ ಭಾವನೆ ನೋಡಿ ಎಲ್ಲರೂ ಮೆಚ್ಚುಗೆ ಪಟ್ಟರು. ಈತನ ಸಭೆ ನಡುವಳಿಕೆಯನ್ನು ಮೆಚ್ಚಿದರು. ತನ್ನನ್ನು ಇವರು ಸರಪಳಿಗಳಿಂದ ಬಂಧನಮುಕ್ತಗೊಳಿಸಬಹುದು ಅಂದುಕೊಂಡ. ಆದರೆ ಅವರು ಹಾಗೆ ಮಾಡಲಿಲ್ಲ. ಅಲ್ಲಿಯ ಭಾಷೆಯನ್ನು ಮಾತನಾಡಲು ಕಲಿತ. ಆ ದೇಶದಲ್ಲಿ ಒಂದು ವಿಚಿತ್ರ ಸ್ಪರ್ಧೆಯಿತ್ತು. ಸ್ಪರ್ಧೆಯೇನೆಂದರೆ ಹಗ್ಗದ ನರ್ತನವಾಗಿತ್ತು. ಉನ್ನತ ಹುದ್ದೆ ಪಡೆಯಲು ಇಚ್ಛಿಸುವವರು ಹಗ್ಗದ ಮೇಲೆ ನಡೆಯಬೇಕಾಗಿತ್ತು. ಆ ಸ್ಪರ್ಧೆ ಅನೇಕಸಲ ಅನೇಕರ ಸಾವಿಗೆ ಕಾರಣವಾಗಿತ್ತು. ಇನ್ನೊಂದು ವಿಚಿತ್ರ ಸ್ಪರ್ಧೆ ರಾಜ ಹಿಡಿದ ದಂಡದ ಕೆಳಗೆ ನುಸುಳ ಬೇಕಾಗಿತ್ತು ಅಥವಾ ಅದರ ಮೇಲೆ ಜಿಗಿಯ ಬೇಕಾಗಿತ್ತು. ಈ ಕಾರ್ಯವನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ಮಾಡಿದವರಿಗೆ ಪ್ರಥಮ ಸ್ಥಾನದವರಿಗೆ ನೀಲಿ ರೇಷ್ಮೆಯ ದಾರವನ್ನು ನೀಡಲಾಗುತ್ತಿತ್ತು. ಎರಡನೇ ಸ್ಥಾನ ಪಡೆದವರಿಗೆ ಕೆಂಪು ಸ್ಥಾನ ಪಡೆದವರಿಗೆ ಹಸಿರು ದಾರ ನೀಡಲಾಗುತ್ತಿತ್ತು. ಅವುಗಳನ್ನು ತಮ್ಮ ಸೊಂಟದ ಸುತ್ತಲೂ ಕಟ್ಟಿಕೊಳ್ಳಬೇಕಾಗಿತ್ತು. ಗಲಿವರ ತನ್ನ ಬಿಡುಗಡೆಗಾಗಿ ರಾಜನಲ್ಲಿ ಮನವಿ ಮಾಡಿದ. ರಾಜ್ಯದ ಮಂತ್ರಿಮಂಡಲ ಕೆಲವೊಂದು ನಿಯಮಗಳನ್ನು ವಿಧಿಸಿತು. ಬಂಧನಾಗಿರಬೇಕೆಂದು ಗಲಿವರನಲ್ಲಿ ಪ್ರಮಾಣ ಮಾಡಿಸಿಕೊಂಡರು. ಬಿಡುಗಡೆಯಾದ ನಂತರ ಒಂದು ಸಾವಿರದ ಏಳುನೂರ ಇಪ್ಪತ್ತೆಂಟು ರಷ್ಟು ಜನರ ಆಹಾರವನ್ನು ಈತನಿಗೆ ಒದಗಿಸುವುದಾಗಿ ನಿರ್ಧರಿಸಲಾಯಿತು. ಬಿಡುಗಡೆಯಾದ ನಂತರ ಗಲಿವರ ರಾಜಧಾನಿಯ ಬೀದಿಗಳಲ್ಲಿ ಹಾಕಿದನು. ಗಲಿವರ ಸಂಚರಿಸುವ ಸಂದರ್ಭದಲ್ಲಿ ಸಂಚರಿಸಬಾರದೆಂದು ತಿಳಿಸಲು ಇದು ಮಾನವ ಪರ್ವತ ತುಳಿತಕ್ಕೆ ಸಿಕ್ಕು ಸಾಯಬಹುದೆಂದು ಉಳಿಸಲಾಯಿತು. ಎಲ್ಲ ನಾಗರಿಕರು ತಮ್ಮ ಮನೆಯ ಮಾಳಿಗೆ ಮೇಲೆ ಕಿಟಕಿಗಳ ಮೂಲಕ ಗಲಿವರನ ನೋಡುತ್ತಿದ್ದರು. ಪ್ರತಿಯೊಂದು ಮನೆಗೂ ಮೂರು ಅಥವಾ ನಾಲ್ಕು ಅಂತಸ್ತುಗಳ ಇದ್ದವು. ಪೇಟೆ ಮತ್ತು ಅಂಗಡಿಗಳು ಸರ್ ಅವುಗಳಿಂದ ತುಂಬಿದ್ದವು. ನಗರದ ಮಧ್ಯದಲ್ಲಿ ಅರಮನೆ ಇತ್ತು. ಗಲಿವರ ರಾಣಿ ರಾಜಕುಮಾರರನ್ನು ನೋಡಿದನು. ಗಲಿವರ ಬಿಡುಗಡೆ ಹದಿನೈದು ದಿನಗಳ ನಂತರ ಪ್ರಧಾನ ಕಾರ್ಯದರ್ಶಿ ಒಂದಿಗೆ ಮಾತನಾಡಿದನು. ಆ ಕಾಲಕ್ಕೆ ಲಿಲ್ಲಿಪುಟ್ ದೇಶ ಎರಡು ಸಮಸ್ಯೆ ಎದುರಿಸುತ್ತಿದ್ದು. ರೆಡ್ರನ್ಸೆಲ್ ದೇಶದ ದಾಳಿ ವಿರೋಧ ಪಕ್ಷದ ಒಂದಿಗೆ ಕೂಡಿಕೊಂಡು ಮಾಡುವ ಸಂಭವವಿತ್ತು. ನೌಕಾಪಡೆಯನ್ನು ಸಿದ್ಧಪಡಿಸಿ ಹಾಡುಗಳನ್ನು ತಯಾರಿಸಿ ದಾಳಿಗೆ ಸಿದ್ಧನಾಗಿದ್ದ. ಕಾರ್ಯದರ್ಶಿಯ ಮಾತು ಕೇಳಿದ ಗಲಿವರ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದ. ಲಿಲ್ಲಿಪುಟ್ ದೇಶದ ಈಶಾನ್ಯ ಭಾಗಕ್ಕೆ ಬೆಪ್ಯೂಸು ದೇಶ ವಿತ್ತು. ಕೇವಲ ಎಂಟುನೂರು ಗಜಗಳ ಕಾಲುವೆಯಿಂದ ಸಲಾಗಿತ್ತು. ಅರು ಅಡಿ ಆಳವಾಗಿತ್ತು. ಗಲಿವರನಿಗೆ ಅದನ್ನು ದಾಟಿ ಹೋಗುವುದು ಸುಲಭವಾಗಿತ್ತು. ಗಲಿವರ ಅವರು ಯುದ್ಧ ಮಾಡುವ ಮೊದಲೇ ಎಲ್ಲ ಹಡಗುಗಳನ್ನು ವಶಪಡಿಸಿಕೊಳ್ಳಲು ನಿರ್ಧರಿಸಿದನು. ತನ್ನ ಕೆಲಸದಲ್ಲಿ ತೊಡಗಿದನು. ಕೆಲವು ತಂತಿಗಳನ್ನು ಸಿದ್ಧಪಡಿಸಿ ಅವುಗಳಿಗೆ ಕೊಂಡಿಗಳನ್ನು ಜೋಡಿಸಿದನು. ಅವುಗಳಿಂದ ಆ ರಾಜ್ಯದ ಐವತ್ತು ಹಡಗುಗಳನ್ನು ಲಿಲ್ಲಿಪುಟ್ ರಾಜ್ಯಕ್ಕೆ ಎಳೆದು ತಂದನು. ಇದರಿಂದ ಸಾಮ್ರಾಟನ ನೌಕಾಪಡೆ ದುರ್ಬಲವಾಯಿತು.
ಅಲ್ಲಿಯ ಸಾಮ್ರಾಟನಿಗೆ ಇದು ಆಘಾತವಾಯಿತು. ಈಗ ಅಪಾಯದಿಂದ ಲಿಲಿಪುಟ್ ಪಾರಾಗಿತ್ತು. ರಾಜ ಗಲಿವರನ ಶಕ್ತಿ ಸಾಮರ್ಥ್ಯಗಳನ್ನು ಹೊಗಳಿದನು. ಲಿಲಿಪುಟ್ ರಾಜನಿಗೆ ದುರಾಸೆ ಉಂಟಾಗಿ ವಿರುದ್ಧ ದೇಶವನ್ನು ತಾನೇ ಆಳಬೇಕೆಂದು ನಿರ್ಧರಿಸಿದನು. ಆದರೆ ಗಲಿವರ ಇದಕ್ಕೆ ಒಪ್ಪಲಿಲ್ಲ. ಬೆಪ್ಯೂಸು ದೊರೆಯನ್ನು ಭೇಟಿಯಾಗುವ ಅನೆಯನ್ನು ಗಲಿವರ ಹೇಳಿಕೊಳ್ಳುತ್ತಾನೆ. ಅಪ್ಪಣೆ ಪಡೆದುಕೊಂಡು ಗಲಿವರ ಹೋಗಲು ನಿರ್ಧರಿಸುತ್ತಾನೆ. ಆದರೆ ಪ್ಲೀನ್ಯಂಪ್ ಮತ್ತು ಬೋಲೋ ಗೋಲಂ ಇಬ್ಬರು ಇದಕ್ಕೆ ಅಡ್ಡಿ ಉಂಟು ಮಾಡುತ್ತಾರೆ. ಒಂದು ವೇಳೆ ಗಲಿವರ ಶತ್ರು ದೇಶದ ರಾಜನನ್ನು ಭೇಟಿಯಾದರೆ ತಮ್ಮ ಮೇಲೆ ಅವರೊಂದಿಗೆ ಸೇರಿಕೊಂಡು ದಾಳಿ ಮಾಡಬಹುದೆಂದು ಹೆದರುತ್ತಾರೆ. ಗಲಿವರ ಲಿಲಿಪುಟ್ ರಾಜನಿಗೆ ಮತ್ತೊಂದು ಸಹಾಯ ಮಾಡುತ್ತಾನೆ. ಅರಮನೆಯಲ್ಲಿ ಒಂದು ದಿನ ಬೆಂಕಿ ಕಾಣಿಸಿಕೊಳ್ಳುತ್ತದೆ. ಆಗ ಮೂತ್ರವಿಸರ್ಜನೆ ಮಾಡಿ ಬೆಂಕಿಯನ್ನು ನಂದಿಸಿದ್ದಾರೆ. ಕಾನೂನಿನ ಪ್ರಕಾರ ಅರಮನೆಯ ಆವರಣದಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಕಾನೂನು ಉಲ್ಲಂಘಿಸಿದ ತಾಗುತ್ತಿತ್ತು. ಇದರಿಂದ ಕೋಪಗೊಂಡು ಬೇರೆ ವಾಸ ಹತ್ತಿದಳು. ಲಿಲಿಪುಟ್ ಜನರ ಎತ್ತರ ಕೇವಲ ಆರು ಇಂಚಾಗಿತ್ತು. ಇವರಿಗೆ ತಕ್ಕಂತೆ ಅಲ್ಲಿನ ಗಿಡಗಳು ಸಸ್ಯಗಳು ಆಗಿದ್ದವು. ಅಲ್ಲಿ ಎತ್ತುಗಳು ಕುದುರೆಗಳು ಕೇವಲ ನಾಲ್ಕರಿಂದ ಐದು ಇಂಚು ಎತ್ತರವಾಗಿದ್ದವು. ಸತ್ತವರನ್ನು ಅಲ್ಲಿ ತಲೆಕೆಳಗಾಗಿ ಹುಗಿಯುತ್ತಿದ್ದರು. ಹನ್ನೊಂದು ಸಾವಿರ ವರ್ಷಗಳ ನಂತರ ಸತ್ತವರು ಗೋರಿಯಿಂದ ಏಳುತ್ತಾರೆ. ಆಗ ಅವರಿಗೆ ನಡೆಯಲು ಅನುಕೂಲವಾಗುವಂತೆ ಇದು ಸಹಾಯವಾಗುತ್ತದೆ ಎಂಬ ಮೂಢನಂಬಿಕೆಯಲ್ಲಿದ್ದರು. ಅಲ್ಲಿ ಎಲ್ಲ ಅಪರಾಧಗಳಿಗೂ ಉಗ್ರ ಶಿಕ್ಷೆ ನೀಡಲಾಗುತ್ತಿತ್ತು. ಮೋಸ ಅಲ್ಲಿ ಅತ್ಯಂತ ಕ್ರೂರವಾದ ಅಪರಾಧವಾಗಿತ್ತು. ಅದನ್ನು ಮಾಡಿದವರಿಗೆ ಮರಣದಂಡನೆ ವಿಧಿಸಲಾಗುತ್ತಿತ್ತು. ಇಪ್ಪತ್ಮೂರು ತಿಂಗಳವರೆಗೆ ನಿಷ್ಠೆಯಿಂದ ದೇಶದ ನಿಯಮವನ್ನು ಪಾಲಿಸಿದವರಿಗೆ ವಿಶೇಷ ಸ್ಥಾನ ಮತ್ತು ಹಣದ ಪ್ರಶಸ್ತಿ ನೀಡಲಾಗುತ್ತಿತ್ತು. ಮಗನನ್ನು ಹೆತ್ತದ್ದಕ್ಕೆ ಆಗಿ ಅಲ್ಲಿಯ ತಂದೆ ತಾಯಿಗಳು ಕೃತಜ್ಞರಾಗಿರಬೇಕು ಆಗಿದ್ದಿಲ್ಲ. ಅದು ಅವರ ಕರ್ತವ್ಯವಾಗಿತ್ತು. ಮಕ್ಕಳಿಗೆ ಶಿಕ್ಷಣ ನೀಡುವುದು ತಂದೆತಾಯಿಗಳ ಜವಾಬ್ದಾರಿ ಆಗಿರಲಿಲ್ಲ. ಅಲ್ಲಿ ಸಾರ್ವಜನಿಕ ಅಂಗನವಾಡಿಗಳಿದ್ದವು. ಇಪ್ಪತ್ತು ಚಂದ್ರಗಳು ಆಗುವವರೆಗೆ ಶಿಕ್ಷಣ ದೊರೆಯುತ್ತಿತ್ತು. ಮಕ್ಕಳಿಗೆ ನ್ಯಾಯ, ಧೈರ್ಯ, ವಿನಯ, ಧರ್ಮ, ದೇಶಭಕ್ತಿ ಶಿಕ್ಷಣ ನೀಡಲಾಗುತ್ತಿತ್ತು. ಕೂಲಿ ಕಾರ್ಮಿಕರ ಮತ್ತು ಕೃಷಿಕ ಮಕ್ಕಳಿಗೆ ಶಿಕ್ಷಣ ಇರುತ್ತಿರಲಿಲ್ಲ. ಸಾಮ್ರಾಟ ಮತ್ತು ಅವನ ಕುಟುಂಬದವರು ಒಂದು ದಿನದಲ್ಲಿ ಕೂಟದಲ್ಲಿ ಭಾಗವಹಿಸಿದರು. ಫಿಲಿಯಾಮ್ ತನ್ನ ಹೆಂಡತಿಯ ಸಂಗಡದೊಂದಿಗೆ ಬಂದಿದ್ದ. ಆತನಲ್ಲಿ ತನ್ನ ಹೆಂಡತಿ ಮತ್ತು ಗಲಿವರನ ನಡುವೆ ಅನೈತಿಕ ಸಂಬಂಧ ಇದೆ ಎಂಬ ಅನುಮಾನವಿತ್ತು. ಆದರೆ ಗಲಿವರ ಆತನ ಅನುಮಾನವನ್ನು ನಿವಾರಿಸಿದ. ಆದರೂ ಆತನಿಗೆ ಗಲಿವರನ ಮೇಲೆ ದ್ವೇಷವಿತ್ತು. ಒಂದು ದಿನ ಗಲಿವರನ ಆಪ್ತನಾದ ಒಬ್ಬ ಸರದಾರ ಗಲಿವರನ ಭೇಟಿಗೆ ಬರುತ್ತಾನೆ. ರಾಜನ ದರ್ಬಾರಿನಲ್ಲಿ ದೊಡ್ಡ ಒಳಸಂಚು ನಡೆದಿದೆ ಎಂದು ಹೇಳುತ್ತಾನೆ. ಅವನ ವಿರುದ್ಧ ದೇಶದ್ರೋಹದ ಆರೋಪ ಹೊರಿಸಿ.
ಅವನನ್ನು ವಿಚಾರಣೆಗೆ ಗುರಿಪಡಿಸಲು ಇದ್ದಾರೆ ಎಂದು ಹೇಳಿದ ಗಲಿವರನ ವಿರುದ್ಧ ತಯಾರಿಸಿದ ಆರೋಪಪಟ್ಟಿಯ ಪ್ರತಿಯನ್ನು ವಿವರಣೆ ನೀಡುತ್ತಾನೆ. ಗಲಿವರನ ಅರಮನೆಯ ಆವರಣದಲ್ಲಿ ಮೂತ್ರವಿಸರ್ಜನೆ ಮಾಡಿದ್ದು, ಸಾಮ್ರಾಟನ ಉಳಿದ ಹಡಗುಗಳನ್ನು ವಶಪಡಿಸಿಕೊಳ್ಳಲು ನಿರಾಕರಿಸಿದ್ದು, ಶತ್ರುದೇಶದ ರಾಯಭಾರಿಗಳು ಒಡನೆ ಸಂಘಟನೆಯ ಸಮಾಲೋಚನೆ ಮಾಡಿದ್ದು, ಬರೀ ಬಾಯಿ ಆಜ್ಞೆಯ ಮೇರೆಗೆ ಕರಾಟನನ್ನು ಭೇಟಿಯಾಗಲು ಹೊರಟಿದ್ದು, ಅಪರಾಧದ ಶಿಕ್ಷೆ ಮರಣದಂಡನೆಯಾಗಿ ಗಲಿವರನನ್ನು ಭೇಟಿಯಾದ ಸರದಾರ ಚಿಂತಕ ನಾಗಿದ್ದನು. ಗಂಡನ ವಿಧಿಸುವುದರ ಬದಲಾಗಿ ಸಂಪೂರ್ಣವಾಗಿ ಕುರುಡನನ್ನಾಗಿ ಮಾಡುವುದಾಗಿ ಒಪ್ಪಿಸಿದನು. ಅವನು ತಿನ್ನುವ ಆಹಾರದೊಂದಿಗೆ ಈ ದೇಶ ದಿವಾಳಿ ಆಗಬಹುದೆಂದು ಹೇಳಿದನು. ಗಲಿವರ ಇದನ್ನೆಲ್ಲ ಕೇಳಿ ತನ್ನ ಜೀವ ಅಪಾಯದಲ್ಲಿದೆ ಸಂಗತಿ ತಿಳಿದನು. ಲಿಲಿಪುಟ್ ದೇಶದಿಂದ ತಪ್ಪಿಸಿಕೊಂಡು ಸಾಮ್ರಾಟನ ಬಳಿಗೆ ಹೋದನು. ಕಾಲುವೆ ದಾಟಿ ಬ್ಲೆವ್ಯೂನು ದೇಶವನ್ನು ತಲುಪಿದನು. ಅಲ್ಲಿಯ ಪ್ರಜೆ ಮತ್ತು ಸಾಮ್ರಾಟ ಈತನನ್ನು ಗೌರವವಾಗಿ ಸ್ವಾಗತಿಸಿದರು. ಇಲ್ಲಿಗೆ ಬಂದ ಕೆಲವು ದಿನಗಳ ನಂತರ ಸಮುದ್ರದಲ್ಲಿ ಒಂದು ದೊಡ್ಡ ಹಡಗು ತಲೆಕೆಳಗಾಗಿ ಬಿದ್ದಿತ್ತು. ಗಲಿವರ ಆಹಾರಗಳು ದುರಸ್ತಿ ಮಾಡಿಕೊಂಡನು. ಲಿಲಿಪುಟ್ ದೇಶದ ರಾಜ ಸಾಮ್ರಾಟನ ಮೇಲೆ ಒತ್ತಡ ಹೇರಿದರು. ಗಲಿವರ ದೇಶದ್ರೋಹ ಅಪರಾಧಿ ಮಾಡಿದ್ದಾನೆ, ಆತನನ್ನು ತನಗೆ ಒಪ್ಪಿಸಬೇಕೆಂದು ಬರೆದಿದ್ದನ್ನು. ಆದರೆ ಸಾಮ್ರಾಟ ಒಂದು ತಿಂಗಳಲ್ಲಿ ವರನಿಗೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಮಾಡಿ ಕಳುಹಿಸಿಕೊಟ್ಟನು. ಆತನನ್ನು ಕಳಿಸುವಾಗ ಆತನಿಗೆ ಕಾಗಿ ಅನೇಕ ಎತ್ತುಗಳನ್ನು, ಕುರಿಗಳನ್ನು, ಆಡುಗಳನ್ನು, ಆಕಳುಗಳನ್ನು ಕೊಟ್ಟು ಕೆಲವು ಜೀವಂತ ಆಕಳುಗಳನ್ನು ಗಳನ್ನು ಪ್ರಾಣಿಗಳನ್ನು ಕೊಟ್ಟನು. ಆತನ ಹಡಗು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಸಾವಿರದ ಏಳುನೂರ ಒಂದು ಹೊರಡಲು ಪ್ರಾರಂಭವಾಯಿತು. ಮಾರ್ಗ ಸ್ವಲ್ಪ ಕ್ರಮಿಸಿದ ನಂತರ ಒಂದು ವ್ಯಾಪಾರಿ ಹಡಗು ಸಿಕ್ಕಿತು. ಅದನ್ನು ಸೇರಿಕೊಂಡನು. ಅಲ್ಲಿ ಒಬ್ಬ ವೃದ್ಧನಿಗೆ ಈ ಸಣ್ಣ ಕುರಿ, ಆಕಳು, ಕುದುರೆಗಳನ್ನು ತೋರಿಸಿದನು. ಎಲ್ಲರೂ ಆಶ್ಚರ್ಯಪಟ್ಟರು. ಹಡಗು ಏಪ್ರಿಲ್ ಹದಿಮೂರು ಒಂದು ಸಾವಿರದ ಏಳುನೂರ ಎರಡು ರಂದು ಬಂದರು ತಲುಪಿತು. ಹೆಂಡತಿ ಮಕ್ಕಳನ್ನು ಕಂಡು ಸಂತೋಷಗೊಂಡನು. ಎರಡು ತಿಂಗಳ ನಂತರ ಮತ್ತೆ ಹೊಸ ಸಮುದ್ರಯಾನ ಪ್ರಾರಂಭಿಸಲು ನಿರ್ಧರಿಸಿದರು. ತನ್ನ ಕುಟುಂಬದವರಿಗೆ ಬೇಕಾದ ಎಲ್ಲಾ ಆರ್ಥಿಕ ವ್ಯವಸ್ಥೆಯನ್ನು ಮಾಡಿದನು.
Subscribe Maddie like Maddie.
Back ಹೋಗಿ ನೋಡು, ಹೋತ ವಿಡಿಯೋ.